ಶರಣರ ಪ್ರಕಾರ ದಯೆಯೇ ಧರ್ಮದ ಮೂಲವೈ ಎಂಬ ಮಾತಿನ ವಿವರಣೆ. ಶರಣರು, ವಿಶೇಷವಾಗಿ ಬಸವೇಶ್ವರರು ಮತ್ತು ಇತರ ವಚನಕಾರರು, ಧರ್ಮದ ಅರ್ಥವನ್ನು ಕೇವಲ ಆಚರಣೆಗಳಲ್ಲಿ ನೋಡಲಿಲ್ಲ. ಅವರು ಧರ್ಮವನ್ನು ಮಾನವೀಯ ಮೌಲ್ಯಗಳಲ್ಲಿ, ನೈತಿಕತೆಯಲ್ಲಿ ಮತ್ತು ಪ್ರಾಮಾಣಿಕ ಜೀವನ ಶೈಲಿಯಲ್ಲಿ ನೋಡಿದರು. ಈ ವಚನದ ಅರ್ಥವನ್ನು ವಿವರ. ವಚನ: ದಯೆಯೇ ಧರ್ಮದ ಮೂಲವೈ. ಅರ್ಥ: ದಯೆ ಎಂಬುದು ಧರ್ಮದ ಮೂಲಭೂತ ತತ್ವ. ವಿವರಣೆ. 1. ದಯೆಯ ಪರಮೋನ್ನತ ಸ್ಥಾನ. ಶರಣರ ಅಭಿಪ್ರಾಯದಲ್ಲಿ ಧರ್ಮದ ಬಹುಪಾಲು ಆಚರಣೆಗಳಲ್ಲಿ ಮಾತ್ರವಲ್ಲ, ಬದಲಾಗಿ ಹೃದಯದ ಶುದ್ಧತೆಯಲ್ಲಿ ಇದೆ. ದಯೆ ಎಂದರೆ ಪ್ರಾಣಿ, ಮಾನವ, ಪ್ರಕೃತಿ ಎಲ್ಲರ ಮೇಲಿನ ಕರುಣೆ, ಸಹಾನುಭೂತಿ. ಇದಿಲ್ಲದ ಧರ್ಮವೆಲ್.
ಧರ್ಮವೆಲ್ಲವೂ ಹೊರಗಿನ ತೋರ್ಪು ಮಾತ್ರ. 2. ಆಚರಣೆಗಿಂತ ಅಂತರಂಗ. ಯಜ್ಞ, ಹೋಮ, ತೀರ್ಥಯಾತ್ರೆ ಇತ್ಯಾದಿ ಆಚರಣೆಗಿಂತ ಎಷ್ಟೊಂದು ವ್ಯಕ್ತಿಯು ತಮ್ಮೊಳಗಿನ ದಯೆಯನ್ನು ಬೆಳೆಸುತ್ತಾನೋ ಅವನು ನಿಜವಾದ ಧರ್ಮಿಯೆಂದು ಶರಣರು ಭಾವಿಸುತ್ತಿದ್ದರು.
3. ವಚನಗಳಲ್ಲಿ ಉದಾಹರಣೆ. ಬಸವಣ್ಣನವರು ಹೇಳುತ್ತಾರೆ, ಇದಕ್ಕಿಂತ ಹೆಚ್ಚು ಇನ್ನೇನು ಧರ್ಮ? ದಯೆಯಿಲ್ಲದ ಧರ್ಮ ಧರ್ಮವಲ್ಲ. ಅಂದರೆ ಒಂದು ವ್ಯಕ್ತಿಯು ಹೇಗೆ ಬದುಕುತ್ತಾನೆ, ಅವನು ಇತರರ ಕಷ್ಟದತ್ತ ಎಷ್ಟು ಸ್ಪಂದಿಸುತ್ತಾನೆ ಎಂಬುದರ ಮೇಲೆ ಧರ್ಮ ಅವಲಂಬಿತವಾಗಿದೆ. 4. ಸಮಾಜಮುಖಿ ಚಿಂತನೆ. ಶರಣರು ದಯೆಯ ಮೂಲಕ ಸಾಮಾಜಿಕ ನ್ಯಾಯವನ್ನು ಬೋಧಿಸುತ್ತಿದ್ದರು. ಕೆಳಜಾತಿಯವರ ಮೇಲಿನ ಅಮಾನವೀಯ ವ್ಯವಹಾರ, ಸ್ತ್ರೀಯರ ಅವಮಾನ, ಬಡವರ ಶೋಷಣೆ, ಈ ಎಲ್ಲಕ್ಕೆ ದಯೆ ಎನ್ನುವ ಮೂಲಧರ್ಮವೇ ಪ್ರತಿರೋಧ. ಸಾರಾಂಶ: ದಯೆಯೇ ಧರ್ಮದ ಮೂಲವೈ ಎನ್ನುವುದು ಶರಣರ ನೈತಿಕ ಚಿಂತನೆಗೆ ಪ್ರಾಣ. ಅವರು ಧರ್ಮವನ್ನು ಕೇವಲ ಪಾಠಶಾಲೆಯ ಪಾಠವಲ್ಲ, ಜೀವನದ ನಿತ್ಯದ ನಡೆನಲ್ಲಿ ಬೋಧಿಸಿದ್ದಾರೆ. ಯಾರಿಗೂ ಹಾನಿ ಮಾಡದ ಬದುಕು, ಎಲ್ಲರ ಮೇಲೂ ಕರುಣೆ ಇಡುವ ಮನೋಭಾವವೇ ನಿಜ.